ಗಿರ್ಜಕ್ಕ, ನಂಗೊಂಚೂರು ಭಾರಿ ಅವಸರ ಐತೆ, ನಂಗೆ ಇದೊಂದು ಸೀರೆ ಬಿಕೋ ಪಾಲ್ಸ್ ಮಾಡಿ ನನಗೆ ಇದೊಂಚೂರು ಹೊಲ್ದು ಕೊಟ್ಬಿಡ ಜಂಪರ್ನ. ಅಲ್ಲ ಹನ್ನಿ, ಈಗ ಎರಡ ದಿನಕ್ಕೆ ಅಲ್ಲ ಅಷ್ಟು ಅರ್ಜೆಂಟ್ ಐತೆ ಅಂದ್ರೆ ಹೆಂಗ್ಲೇ ಅದು ತೀರಾ ಅದು ಹೊಲ್ದು ಕೊಟ್ಬಿಡ ಅಂತ ಹೇಳ್ತಿ. ಇಲ್ಲ ಆಗೋದಿಲ್ಲ, ಅದ್ರಾಗ ದೀಪಾವಳಿವು ಭಾಳ ಬಂದವು, ದಸರಾದು ಹೊಲ್ಯಾಕ ಬಂದವು. ಇಲ್ಲ ಇಲ್ಲ ಇಲ್ಲ, ನನಗೊಂಚೂರು ಭಾರಿ ಅರ್ಜೆಂಟ್ ಐತಿ ಗಿರ್ಜಕ್ಕ, ಎಲ್ಲಾರ್ದು ಒಂಚೂರು ಸೈಡಿಗೆ ಇಟ್ಟು ನಂದೊಂದು ಇಟ್ಟು ಮಾಡ್ಕೊಟ್ಬಿಡವ. ಇಲ್ಲ ಅನ್ನಕೋಬೇಡ, ನಾನು ನೀ ಮಾಡ್ತಿ ಅಂತೇಳಿ ಇಲ್ಲಿ ಬಂದನಿ. ಅದು ಏನಂದ್ರ ನಮ್ಮ ರಿಲೇಷನ್ ಮನ್ಯಾಗ ಒಬ್ರದ್ದು ಕುಬಸೈತಿ. ಅಯ್ಯೋ, ಆ ಕುಬಸಕ್ಕೆ ಎಂತೆಂತ ಬೆಂಡ್ಲಾರ್ ಬಂದಿರ್ತಾರೆ ಗೊತ್ತಾ, ಕಮ್ ಕಮ್ಮನ್ ಸೀರೆ ಉಟ್ಕೊಂಡು ಅವರೆಲ್ಲ ಅಷ್ಟೆಲ್ಲ ಸೀರೆ ಉಟ್ಕೊಂಡು ಅಷ್ಟು ತಯಾರಾಗಿ ಬಂದಿರ್ತಾರಿಲ್ಲ, ಮತ್ತು ನಾನು ಉಟ್ಕೊಂಡು ತಯಾರಾಗಿಲ್ಲ ಅಂತಂದ್ರೆ ನನಗೆ ಇದಾಗಂಗಿಲ್ಲನ. ಅದಕ್ಕೆ ಗಿರ್ಜಕ್ಕ ಇಲ್ಲ ಅನ್ನಕೋಬೇಡ, ಇದನ್ನ ಉಟ್ಕೊಳ್ಳಬೇಕಂತೇಳಿ ಇದಕ್ಕೆ ಮತ್ತೆ ಮ್ಯಾಚ್ ಆಗುವ ಮೊನ್ನೆ ಹೋಗಿ ಕಿವ್ಯಾನು ತಂದೇನಿ, ಇದಕ್ಕೊಂದು ಚಂದನ್ ಉದ್ದನ್ ಮುತ್ತಿನ ಸರ ತಂದೇನಿ, ಬಂಗಾರ ಅಂತೂ ನಮ್ಮ ಹತ್ರ ಎಲ್ಲಿ ಬರ್ಬೇಕು, ಅದಕ್ಕೆ ಇದೇ ಸೀರೆದ ಬೇಕು. ಗಿರ್ಜಕ್ಕ ಇಲ್ಲ ಅನ್ನಕೋಬೇಡ. ಇಲ್ಲ ಬಿಡ್ಲೆ, ಅಲ್ಲಲೇ ಅವ್ರದ್ದು ಹೊಲಿದ್ ಬೇಡ, ನನಗೆ ಎರಡ ದಿನಕ್ಕೆ ಇದನ್ನ ಹೊಲಕ್ಕಾಗಂಗಿಲ್ಲ. ಗಿರ್ಜಕ್ಕ ಒಂದು 10 ರೂಪಾಯಿ ಬೇಕಾರೆ ಹೆಚ್ಚಿಗೆ ತಗೋರೆ, ಇವ ಹೊಲ್ದು ಕೊಡೋಟ್ ಹಂಗೆ ಮಾಡಬೇಡ. ಇವ್ರು ಅಂತಂತ ಬೆಂಗ್ಳೂರೆಲ್ಲ ತಯಾರಾಗಿ ಬಂದಿರ್ತಾರೆ, ಅಂಥವ್ರ ಮುಂದೆ ಈಗ ನಾ ಇದನ್ನ ಉಟ್ಕೊಂಡು ಹೋಗ್ಲಿಲ್ಲ ನನಗೆ ಎಷ್ಟು ಅಸಹ್ಯ ಆದಂಗೆ ಆಕತ್ ಗೊತ್ತನ ಅಂತ ಅರ್ಥ ಮಾಡ್ಕೊರಿ ಇವ. ಇತ್ತಿತ್ತಾಗ ಯಾಕ ಏನವ ನಿನಗೂ ಬಡವ್ರ ಕಣ್ಣಾಗ ಕಾಣುವಲ್ರ ಏನ? ಅದೇ ನೋಡ್ದೆ ಹಿಂಗೆ ಮಾತಾಡ್ತಿ, ಅದ್ಯಾಕ್ಲೆ ಕಣ್ಣಾಗ ಕಾಣೋದಿಲ್ಲ? ಆ ಏ ಏ ಹುಂಬುಶೇನಿ ಎಲ್ಲ ಕಣ್ಣಾಗ ಕಾಣ್ತಾರೆ ಸುಮ್ಕಿರು. ನಾ ಏನು ದೊಡ್ಡ ಶ್ರೀಮಂತ್ರನ, ಅಂಬಾನಿಗೆವನ ಟಾಟಾ ಬಿರ್ಲಾ ಆಗ್ಯವನ ಯವ ಅಂಥದ್ದೇನಿಲ್ಲ, ನೀ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ. ಆತ ಈಗ ನಂಗೆ ಉಟ್ಕೊಂಡು ಹೋಗ್ಲಿಕ್ಕೆ ಅಸಹ್ಯ ಆಕತಿ ಅಂದೆಲ್ಲ. ಅಲ್ಲ ಇಷ್ಟು ದಿನ ಜೀವ ಇರಲಿಲ್ಲ ನಿಂಗೆ? ಅಯ್ಯೋ, ಅವರು ಕಾರ್ಡ್ ಕೊಟ್ಟಿದ್ದ ಮೊನ್ನೆ, ನಿನ್ನೆ ಓಡೋದು ಅರ್ಬಾಡ್ಸಿ ತೊಗೊಂಬಂದನಿ, ನಿನ್ನೆ ಸೀರೆ ತೊಗೊಂಬರಕ ಸಂಜೆ ಹೊಡೆದು ಬಿಡ್ತು. ಬರ್ಬೇಕಂದೆ ಅಡಿಗೆ ಮಾಡೋದು ಅದು ಇದು ಕೆಲಸ ಅಂತ ಆಗಲಿಲ್ಲ, ಅದಕ್ಕೆ ಇವತ್ತು ಮುಂಜಾನೆ ಏಳುತ್ತಲೇ ಬಂದ ನೀನು ನಿನ್ನ ಕಡೆ ಸೀರೆ ಕೊಡಕ್ಕೆ. ಅದಕ್ಕೆ ಇದನ್ನ ಒಟ್ಟು ತೊಗೊಂಡು ಹೊಲದ್ ಕೊಟ್ಟ ಬಿಡ್ಬೇಕ ನೀನು, ಇಲ್ಲ ಅಂತ ಮಾತ್ರ ಅನ್ನಂಗಿಲ್ಲ. ಏನು ಮಾಡ್ಬೇಕಾತಂಗಾರ? ಆಯ್ತವ ನೋಡಂತಡಿ ಹಂಗಾರ. ಇಡು, ಇವತ್ತ ಕಟ್ ಮಾಡಿ ಹೊಲ್ಯಾಕ ಪ್ರಯತ್ನ ಪಡ್ತೇನೆ. ನಾಳೆ ಎಷ್ಟೊತ್ತಿಗೆ ಬೇಕು ನಿಂಗೆ? ರಾತ್ರಿ ಒಂದು 10 ಗಂಟೆ ಮಟ್ಟ ಕೊಡು, ನಡಿತೈತಿ. ಊಟ ಮಾಡಿ ಬಂದು ರೊಕ್ಕ ಕೊಟ್ಟಿಸ್ಕೊಂಡು ಹೋಗ್ತೀನಿ ಏನು? ಆತು, ಹಂಗ ಮಾಡಂಗಾರ. ಈಗ ಇದಕ್ಕೆ ಹೌದು ಪಾಲ್ಸರ ತರ್ಬೇಕಲ್ಲ ಅಲ್ಲಿ ನಾನು ಇದಕ್ಕೆ ಹೊಂದಾಣಿಕೆ ಆಗೋದು. ಪಾಲ್ಸ್ ಬೇಕಾದ್ರೆ ನಾನು ತಂದು ಕೊಡ್ತೀನಿ ತಗೋ. ಪಾಲ್ಸ್ ಹಂಗಾರ ಹಿಂಗೆ ಮಾಡ, ನಾನು ಈ ಕೆಲಸದವು ನಾನೇ ಶೆಟ್ರ ಅಂಗಡಿಗೆ ಹೋಗಿ ಪಾಲ್ಸ್ ತೊಗೊಂಬರ್ಬೇಕು ಅಂದ್ರೆ ಅಲ್ಲಿ ಟೇಸ್ನರಿಯಾಗ ನಂಗೆ ತಡ ಆಕತಿ. ನಾನು ನಿನ್ನ ಕೈಯಾಗ ಪಾಲ್ಸಿನ ರೊಕ್ಕ ಕೊಡ್ತೀನಿ, ಏನು ಪಾಲ್ಸ್ ತಂದು ಕೊಡು. ಪಾಲ್ಸ್ ಹಚ್ಚಕ್ಕೆ 60 ರೂಪಾಯಿ, ಮತ್ತೆ ಈಗ ಹೇಳತ್ತೀನಿ ಪಾಲ್ಸ್ ನಂದ ನಾ ತಂದು ಹಚ್ಚಿರ್ತೀನಿ 60 ರೂಪಾಯಿ ಅದರದು. ನೀ ಮತ್ತೆ 50 ಮಾಡ್ಕೊಂಡು 40 ಮಾಡ್ಕೊಂಡ್ರೆ ನಾ ಕೇಳೋದಿಲ್ಲ. ಇಲ್ಲ ಇಲ್ಲ, 60 ರೂಪಾಯಿನ ತಗೋ. ಜಂಪರಿಗೆ ಎಟ್ಟು ಸಾದಾ ನೋಡು, ಹಿಂದೆ ಬೆನ್ನಾಗ ಗಿನ್ನಾಗ ಏನು ಡಿಸೈನ್ ಬೇಡ, ಒಂದು ಕಸಿ ಇಡು ಸಾಕು. ಯಾಕಂದ್ರೆ ಭುಜ ಇಳಿತಿತ್ತಲ್ಲ ಅದಕ್ಕೆ ಹಿಂಗೆ ಕಟ್ಕೊಳಕ್ಕೆ ಬೆನ್ನಾಗ ಒಂದು ಕಸಿ ಇಡು, ಅದ್ರದ ಕಟ್ ಮಾಡಿ ಇಡ್ತೀಯೋ ಏನೋ ಗೋಲ್ಡನ್ ಕಲರ್ ಇದು ಇಡ್ತೀಯೋ ನೋಡು. ಆತು, 200 ರೂಪಾಯಿ ನೋಡು. ಮೊದಲು 150 ತಗೋತಿದ್ದೆ, ಈಗ ಭಾಳ ತುಟ್ಟಿ ಆಗೈತೆ ಕಲ್ಮಾನ. 200 ರೂಪಾಯಿ ಸಾದಾ ಜಂಪರ್. ಯವ್ವ ಯವ್ವ, ಹೆಚ್ಚಿನ ರೇಟ್ ಆತು ಬಿಡು ಇದು. 200 ಗಿರ್ಜಕ್ಕ? ಯವ್ವ ತಾಯಿ, ಹುಬ್ಬಳ್ಳಿ ಪೇಟೆ ಕೇಳೋಗ್ ನೀನ ಅಂತಿ ರೇಟ್ ಕೇಳಿ. ಕುಂತ ಹೊಲ್ದಿದ್ದಕ್ಕೆ ಒಳಗೆ ಅಸ್ತರ್ ಹಾಕಿರ್ತೀನಿ, ಅದು ಏಟ್ ಅಸ್ತರಿಗೆ 40 ರೂಪಾಯಿ ಐತಿ. ಏನು ಅಸ್ತರ್ ನಾನು ಹಾಕಿರ್ತೀನಿ ಹೌದಾ? ಅಸ್ತರ್ 40 ರೂಪಾಯಿ, ಮತ್ತು ಕಾಜು ಬುಡ್ಡಿ 10 ರೂಪಾಯಿ, ಮತ್ತು ದಾರಿ 8 ರೂಪಾಯಿಗೆ ದಾರ. ಮತ್ತು ಅಲ್ಲ ನಂದು ಏಟ್ ತೊಗೊಂಡಂಗತ್ ನಾನು ರೊಕ್ಕನ ನೋಡು, ವಿಚಾರ ಮಾಡುವ ನೋಡು.
ಹ್ಞೂ ಆಯ್ತು ಬಿಡು. 260 ರೂಪಾಯಿ ಹೌದಲ್ಲ, ನಾ ರಾತ್ರಿ ಕೊಟ್ಟು ಹೋಯ್ತೀನಿ ಅಂತ. ನಂಗೆ ಎಷ್ಟೊತ್ತಿದ್ರು ನಾಳೆ ರಾತ್ರಿ ಬೇಕು ನೋಡಿ ಗಿರ್ಜಕ್ಕ, ಮತ್ತೆ ನೀ ತಪ್ಪಿಸ್ಬೇಡ ಮತ್ತೆ. ಹ್ಞೂ ಆತು, ಬರ್ಲೇ ಗಿರ್ಜಕ್ಕ ಹಂಗಾರ. ಆಗೈತಲ್ಲ ನಾಷ್ಟ ಅದು? ಅಯ್ಯೋ ನಾಷ್ಟಕ್ಕೆ ಮಾಡಿಟ್ಟೇನಿ ಮಾಡಿಟ್ಟೇನಿ, ಇನ್ನೂ ತಿಂದಿಲ್ಲ. ಓಹೋ ಪ್ರೇಮ್ ಬಂದ್ಲು. ಗಿರ್ಜಕ್ಕ, ಈ ಸೀರೆ ಬರೋಬ್ಬರಿ 3000 ರೂಪಾಯಿ. ಏನು ಅಕಸ್ಮಾತಕ್ಕೆ ಏನಾರು ರೇಟ್ ಕೇಳಿದ್ರೆ ಹೇಳು, ಮತ್ತೆ ಯಾರ್ದು ಅಂತ ಕೇಳಿದ್ರೆ ಹೇಳ. ನಾ ಇದ್ದಾಗ ಕೇಳಲ್ಲಕ್ಕಿ ಬೆಂಡ್ಲಿ, ಇಲ್ಲಂದ್ರೆ ಕೇಳ್ತಾಳ. ಯಾವುದಕ್ಕೂ ನೋಡಂತಡಿ. ಓಹೋ ಅನ್ಮಿ ಇಲ್ಲೇ ಅಲ್ಲೇ ಗಿರ್ಜಕ್ಕ, ನಿನ್ನಂತೆಲೆ ಮಾತಾಡ್ಬೇಕಂತ ಬಂದೆ, ಅದೇ ಇಲ್ಲ ಮನ್ಯಾಗ ಅಂತ ಮಾಡಿದ್ದೆ ಬಾ. ಮನ್ಯಾಗ ಇರ್ಲಾರ್ದ ಎಲ್ಲಿ ಒಲೆ ನಾ ಏನು ಹೊರಗೆ ಹೋಗ್ಬೇಕಾಗೈತಿ, ಇಲ್ಲ ಮನ್ಯಾಗ ಇರ್ತೇನೆ, ಬಿಟ್ರೆ ಅಡಿಗೆ ಮನೆ ಹಿತ್ಲ ಅಂತ ಕೆಲಸ ಮಾಡ್ಕೊಂತಿರ್ತೇನೆ. ಹ್ಞೂ ಬಾ. ಓ ಸೀರೆ ಹೊಲ್ಯಾತೇನ? ಯಾರ್ದ ಗಿರ್ಜಕ್ಕ ಸೀರೆ? ಕಲರ್ ಏನಂತ ಚಂದಿಲ್ಲವ? ಕಲರ್ ಚಂದಿಲ್ಲ, ದಡಿ ಚಂದಿಲ್ಲನ? ಕಲರ್ ದಡಿ ಅದು ನನಗೇನಂತ ಸೇರ್ಲಿಲ್ಲ ಬಿಡು, ಏನಂತ ಏನು ಚಂದಿಲ್ಲ. ನಂದ ಸೀರೆ ಅಷ್ಟು ಚಂದ ಐತಿ, ಚಂದಿಲ್ಲ ಅಂತೀಯನ? ಓ ನಿಂದ ಆದ್ರ ಕಲರು ದಡಿ ಚಂದ ಐತೆ ಬಿಟ್ಟತೆ ನಂಗೆ ಗೊತ್ತಿಲ್ಲ, ಆದ್ರೆ ಅದು ನಿನಗೆ ಮಾತ್ರ ಚಂದ ಕಾಣ್ತತಿ ಕರೆನ? ಹೂನ ಬಾರಿ ಚಂದ ಕಾಣ್ತತಿ ನೋಡ್ ನೋಡ. ಆ ದಡಿ ಅದ್ರಾಗ ಒಂಥರ ನವಿಲು ಬಂದಿರೋದು, ಆ ಹೂ ಬಂದಿರೋದು, ಅಬಾ ಬಾ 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 ಬಾರಿ ಆಗೈತದ ಕರೆನ, ಬಾರಿ ಚಂದ ಆಗೈತಿ. ಎಟ್ ಕೊಟ್ಟೆ ಸೀರೆಗೆ? 3000 ರೂಪಾಯಿ ಕೊಟ್ಟೆನ್ ಗೊತ್ತನ? ಆ ಗಿರ್ಜಕ್ಕೆ ಜಂಪರ್ ಹೊಲ್ದು ಕೊಡ ಅಂತ ಕೊಟ್ಟಿದ್ದೆ. ಎಷ್ಟೊತ್ತಿದ್ರು ನಾಳೆ. ಏ ಹನುಮಿ, ಯಾಕೆ ಗಿರ್ಜಕ್ಕ ಎಷ್ಟೊತ್ತಿದ್ರು ನಾ ಕೊಡ್ತೇನೆ ಅಂದೆ ನೋಡಿ ಗಿರ್ಜಕ್ಕ, ಮತ್ತೆ ನಾಳೆ ರಾತ್ರಿ ಮಟ್ಟ ಕೊಡ್ಬೇಕು ನೀನು. ಅಲ್ಲ ಗಿರ್ಜಕ್ಕ, ನೀ ನನಗೆ ನಾಳೆ ಎಷ್ಟೊತ್ತಿದ್ರು ಜಂಪರ್ ಕೊಡ್ತೇನೆ ಅಂದಿಲ್ಲ ಹೊಲ್ದಿ. ನಾ ಕೊಟ್ಟ 4 ದಿನ 5 ದಿನ ಆತು ಈಗ ನಿನಗೆ. ಇಲ್ಲವ ನೀ ಈಕಿದ ಹೊಲ್ಕೊ ಕೂತ್ರ ನಂದು ಹೊಲ್ದು ಕೊಡು, ನನಗೂ ಅರ್ಜೆಂಟ್ ಐತೆ ಗಿರ್ಜಕ್ಕ, ಉಟ್ಕೋಬೇಕು ನಾನು, ನನಗೂ ಕೆಲಸ ಅದಾವು. ಏ ಪ್ರೇಮವ್ವ, ನಮ್ಮ ಕಡೆ ಒಂದು ಮಂತ್ಯಾನದ ಫಂಕ್ಷನ್ ಐತೇವ, ನಾನು ಹೋಗ್ಬೇಕಲ್ಲೇ. ನೀ ಸುಮ್ನಿರ್, ನೀನು ನಾ ಕೊಡ್ತಾಳಕಿ, ನಿನ್ನ ನಾಡ್ದು ಕೊಡ್ತಾ ಸುಮ್ನಿರ್. ಈ ಬೆಂಡ್ಲಿಗೆ ಹೇಳ್ಬೇಡ ಹೇಳ್ಬೇಡ ಅನ್ನೋ ಮಟ್ಟ ಹೇಳೇ ಬಿಟ್ಲ. ನಿನಗೆ ಮುಂಚೆ ನಾ ಕೊಟ್ಟೆನ ಹನುಮವ್ವ ಅಲ್ಲಿ ಜಂಪರ್ನ ಹೊಲ್ಯಾಕ. ನೀ ಕೊಟ್ಟಿ, ಆದ್ರೆ ಅವಸರ ನಂದೈತಿ, ಅವಸರ ನಂದು ಐತಿ, ನನಗೂ ಉಟ್ಕೊಳಕ್ ಬೇಕದ. ಗಿರ್ಜಕ್ಕ ಈಗ ಹೆಂಗಂದಿ, ನೀ ನನಗೆ ನಾಳೆ ಕೊಡ್ತೇನಂದಿ ಎಷ್ಟೊತ್ತಿದ್ರು? ಹ್ಞೂ ಕೊಡ್ತೇನೆ. ಅಲ್ಲ ಗಿರ್ಜಕ್ಕ, ನನಗೊಳೆ ಅವಸರ ಐತೆ ತಾಡ್, ನನಗೆ ನನ್ನ ಜಂಪರ್ ಅವಸರ ಐತಿ, ನನ್ನ ನೀನು ನೋಡಿದ್ರೆ ಆಕಿ ಕೊಡ್ತೇನೆ ಅನ್ನಕತ್ತಿಯಲ್ಲ. ಪ್ರೇಮಕ್ಕ, ಈಕಿದೇನೋ ಮನೆ ಓಪನಿಂಗ್ ಐತಂತ, ಓಪನಿಂಗ ಕುಬ್ಸ ಏನೋ ಸುಡಗಾಡ ಅಂದ್ಲಪ್ಪ ಒಟ್ಟು. ಅದು ಫಂಕ್ಷನ್ ಐತಂತೆ, ಹಂಗಾಗಿ ಒಂಚೂರ ಬೇಕು ಅಂತ ಅನ್ನಕತ್ತಾಳ. ಹೋಲಿ ಪಾಪ, ಮತ್ತೆ 4 ಮಂದಿಯಾಗ ಹೋಗಕ್ಕೆಂತ ಆಕಿದು ಒಂಚೂರು ನಾಳೆ ಮಟ್ಟ ಹೊಲ್ದು ಕೊಟ್ಟು ನಿಂದ ನಾಡ್ದು ಎಷ್ಟೊತ್ತಿದ್ರು ಕೊಡ್ತೇನಂತ. ಎಲ್ಲಿ ಎಲ್ಲಿ ಬಿಡು, ಇಲ್ಲಿ ಬಿಡು ಗಿರ್ಜಕ್ಕ, ನೀ ಏನು ಬೇಕಾದ್ರೆ ನನಗೂ ಬೇಕಾ, ನಂದು ಕೆಲಸದವು, ನಾನು ಒಬ್ರ ಮನೆಗೆ ಹೋಗ್ಬೇಕಾಗೈತಿ, ಅದ್ರ ಸಂಬಂಧ ಬೇಕು ನನಗೆ. ನಾನು ನನ್ನ ಜಂಪರ್ ಕೊಡು, ಆಮೇಲೆ ಅದು ಹೋಗ್ಲಿ ಬಿಡು, ಜಂಪರ್ ನನಗೆ ಬೇಕಷ್ಟೇ. ಅದಕ್ಕಿಂತ ಮುಖ್ಯ ನನಗೆ ಒಂಚೂರು ನಾಡ್ದ ಒಂಚೂರು ನಮ್ಮ ಮನ್ಯಾಗ ಒಂದು ಪೂಜೆ ಇಟ್ಕೊಂಡಿನಿ. ಮತ್ತು ಅಲ್ಲೇ ಇಲ್ಲೇ ತರ್ಸೋದೇನ, ಎಲ್ಲರೂ ಅನ್ನತ್ತಿದ್ರು ನಿಮ್ಮ ಅಂಗಡಿ ಇದ್ರೊಳಗೆ ಮಾಲ್ ಭಾಳ ಚಲೋ ಅದಾವಂತಲ್ಲ ಐಟಮ್, ಅದಕ್ಕೆ ನನಗೆ ಒಂದು ಪಾವು ಕಿಲೋ ಗೋಡಂಬಿ, ಒಂದು ಪಾವು ಕಿಲೋ ಬಾದಾಮಿ, ಒಂದು ಪಾವು ಕಿಲೋ 100 ಗ್ರಾಮ್ 100 ಗ್ರಾಮ್ ಸಾಕು. ಒಂದು ಪಾವು ಕಿಲೋ ಭಾಳ ಆಕತ್ತೇನ ರೊಕ್ಕ.
ಹಿಂಗೆ ಮಾಡಂಗಾರ, ಒಂದು 100 ಗ್ರಾಮ ಗೋಡಂಬಿ, ಒಂದು 100 ಗ್ರಾಮ್ ಬಾದಾಮಿ, 100 ಗ್ರಾಮ್ ದ್ರಾಕ್ಷಿ, ಒಂದು 100 ಗ್ರಾಮ್ ಪಿಸ್ತಾ, ಒಂದು 100 ಗ್ರಾಮ್ ಇದು ಏನೇ ಅದು ಖರ್ಜೂರ, ಇವಿಷ್ಟು ಒಂಚೂರು ತಂದು ಕೊಡಕ್ಕೆ ಹೇಳ ಗಿರ್ಜಕ್ಕ. ಮತ್ತು ಅಲ್ಲೇ ಇಲ್ಲೇ ಅವ್ರಿಗೆ ಇವ್ರಿಗೆ ವ್ಯಾಪಾರ ಮಾಡೋದು ಯಾಕೆ? ಅದು ಹೆಂಗಿರ್ತಾವ ಏನೋ, ನಿಮ್ಮ ಅಂಗಡಿಯಾಗ ಎಲ್ಲ ಅದಾವಂತಲ್ಲ, ಭಾರಿ ಚಲೋ ಅದಾವಂತ. ನೀ ಅಂಗಡಿ ಪೂಜೆ ಕರೆದಾಗ ನೋಡಿ ಬಂದಾರ ಹೇಳಿದ್ರು ನನಗೆ. ಅದಕ್ಕೆ ಒಂಚೂರು ನಂಗೆ ನಿಮ್ಮ ಅಂಗಡಿಯಾಗ ಇವತ್ತು ಎಷ್ಟೊತ್ತಿದ್ರೆ ಫೋನ್ ಹಚ್ಚಿ ಹೇಳೋಟ, ಸಂಜೆ ಮಟ್ಟ ತಂದು ಕೊಟ್ರೆ ತಂದು ಕೊಡಲಿ. ಹ್ಞೂ ಆತು ತಗೋ, ಹೇಳ್ತೇನಂತ ಏನು. ಮತ್ತು ರೇಟ್ನಾಗ ಹೆಚ್ಚು ಕಮ್ಮಿ ಮಾಡಬೇಡ. ಅದೇನು ಅವರು ಅದು ಎಷ್ಟೈತೆ ಹಾಕೊಂಬಂದಿರ್ತಾರೆ, ಅದ್ರ ಬಿಲ್ ಅದ್ರ ಪ್ರಕಾರ ರೊಕ್ಕ ಕೊಟ್ಬಿಡು ಸುಮ್ಮನೆ. ಮತ್ತು ನಿಮ್ಮ ಮನ್ಯಾಗ ಇಲ್ಲಿ ನನಗೇನು ಕರ 10 ತಗೋ, ಕಡಿಮೆ ತಗೋ, 20 ತಗೋ ಅಂತಿರ್ತೀಯಲ್ಲ, ಹಂಗೆ ಮಾಡಬೇಡ ಮತ್ತೆ. ಯವ್ವ, ಎಲ್ಲಿ ತಗೋರಿ, ಎದಕ್ಕೆ ಮಾಡಕ್ಕೆ ಹೋಗ್ಲಿ. ಆದ್ರೆ ಜಂಪರ್ ನೋಡಿ ಗಿರ್ಜಕ್ಕ, ನೀನು ಅಂದ ಕೊಡ್ಬೇಕು ನಾಳೆ. ನಿನ್ನ ಸೀರೆ ರೇಟ್ ಎಷ್ಟು? ನಂದು ಒಂದು 600-700 ರೂಪಾಯಿ. ಒಂದು 600-700 ರೂಪಾಯಿ ಸೀರೆ ಜಂಪರಿಗೆ ಇಷ್ಟು ಅವಸರ ಮಾಡತ್ತೀಯನ? ನಂದು 3000 ರೂಪಾಯಿ. ಒಂಚೂರು ಪುರ್ಸತ್ ಹಿಡಿ, ಹೊಲ್ದು ಕೊಡ್ತಾಳ. ನಂದೊಳೆ ಅರ್ಜೆಂಟ್ ಐತಿ. ದೊಡ್ಡ ಇಲ್ಲ ದಿಮಾಕ್ ಮಾಡಬೇಡ. 3000 ಸೀರೆ ಇದ್ದಂಗೆ ಐತಿನ ಅದು? ಮಕ ನೋಡ್ಕೊಂಡು ನಿಂದ ಹೆಂಗೈತಿ 3000 ಅಂತ. ಗಿರ್ಜಕ್ಕ, ನಿಂಗೆ ಅನ್ಯಾಯ ಮಾಡಂಗಿಲ್ಲ. ನಾ ಅವಸರ ಐತೆ ಅಂತ ಕೊಟ್ಟೇನಷ್ಟೇ. ನಾ ಇನ್ನು ಹೆಚ್ಚಿಗೆ ಮಾತಾಡೋದಿಲ್ಲ ಈ ಬಿಡಾಡಿ ಜೊತೆಗೆ. ಈಕಿ ರೊಕ್ಕಿದ್ದಕ್ಕೆ ವಾ ತರ್ತಾಳ. ನಾವು ದುಡ್ಡು ತಿನ್ನೋರು, ನಾವೇನು ಗಂಡುಗಳು ರೊಕ್ಕದಾಗ ಬದುಕೋರಲ್ಲ. ನಮ್ಮ ಕಡೆ ಏಟಾಕತ್ತಷ್ಟು ತಂದು ರೊಕ್ಕದೊಳಗೆ ಜೀವನ ಮಾಡ್ತಿರ್ತೇವೆ ನಾವು. ಏನು? ಹಾಂ ಗಿರ್ಜಕ್ಕ, ನೋಡ್ದೇನ ಆಕಿ ತಿಂಡಿನ? ನೀನು ಅಂದ ಕೊಡ್ಬೇಕು ಜಂಪರ್ ಫಸ್ಟ್. ನಿಂಗೆ ಆಕಿ ಮುಂದೆ ಹೇಳಂತ ಯಾರಂದ್ರೆ, ನಾನು ಸನ್ನಿ ಮಾಡಿದೆ, ಒದರಿದ್ನೇ ಇಲ್ಲ, ಸುಮ್ಮನೆ ಆಗ್ಬೇಕ ನೀನು? ಏ ನಿನ್ನ ಅಲ್ಲ, ಈಗ ಆಕಿದು ಅವಸರ ಐತೆ ಅಂತೇಳಿ ಕೊಟ್ಟೋಗಿದ್ಲ, ಹ್ಞೂ ಅಂತ ಹೇಳಿದ್ದೆ. ಆದ್ರೆ ಆಕಿದು ಮನ್ಯಾಗ ಉಟ್ಕೊಳಕಲ್ಲ ಪೂಜೆಕ, ಹೆಂಗ ಒಂದಿಟ್ಟು ಹೆಚ್ಚು ಕಮ್ಮಿ ಆದ್ರೆ ನಡೀತಿತ್ತು. ನೀನು ನಾಲ್ಕು ಮಂದಿಯಾಗ ಉಟ್ಕೊಂಡು ಹೋಗಕ್ಕೆ ಅಂದಿದ್ದಕ್ಕೆ ಆ ಕಾರಣಕ್ಕೆ ನಿನಗೆ ಎಲ್ಲರಿಗೂ ಮುಜುಗರ ಆಗೋದು ಬೇಡ, ಪಾಪ ಹಿಂಗೆ ಉಟ್ಕೊಂಡು ಹೋಗ್ಬೇಕಂತ ತಂದಾಳಿಕೆ ಅನ್ನೋ ಕಾರಣಕ್ಕೆ ಅವಸರ್ಲೆ ಹೊಲ್ದು ಕೊಡಾತೇನಿ. ಮತ್ತೆ ಅದನ್ನ ಆಕಿ ಮುಂದೆ ಬೇರೆ ಹೇಳಿದೀಗ. ಹೌದಾ? ಯವ್ವ, ನನಗೇನು ಗೊತ್ತಾಗ್ಬೇಕು ಬಿಡ ಗಿರ್ಜಕ್ಕ. ಸರಿ ಆತು ಬಿಡ ಹಂಗಾರ. ಏನು ಈಗ ಆತು, ಮತ್ತೇನು ಮಾಡೋದು? ಒಟ್ಟು ಕೊಡೆವ ನಂದ ಕೊಡು. ಆಯ್ತು ಹೋಗು. ಯವ್ವ ದೇವ್ರೆ, ನನ್ನ ಗಂಡ ಎಂತ ಚಂದ ಹೇಳಿದ, ಅರ್ಬಿ ಹೊಲ್ಯಾಕ ಹೋಗ್ಬೇಡ, ಬಿಟ್ಟು ಬಿಡು ಅಂತೇಳಿ. ನಾನು ಬಿಡಲ್ಲಪ್ಪ, ನನಗದು ಮನ್ಸಿಗೆ ಸಮಾಧಾನ ಅನ್ಸತಿ, ಒಟ್ಟು ಹೊಲಿತೇನೆ ಅಂತಂದೆ ನೋಡು, ಇದರ ರಾಡೆ ಆಗ್ಬಿಡ್ತಿಲ್ಲ. ಸರ್ ಕರೆದ್ರಿ?
ಜ್ಯೋತಿ, ನಿನ್ನ ಹತ್ರ ಒಂದು ವಿಷಯ ಮಾತಾಡ್ಬೇಕಿತ್ತು. ನೀ ಏನು ಅನ್ಕೊಂತೀಯನವ? ನಾನು ಹೇಳಿದ್ ಕೇಳಿ ನಿಂಗೆ ಖುಷಿ ಆಗ್ಬೋದು, ಶಾಕು ಆಗ್ಬೋದು. ಏನಂತಿ?
ಖುಷಿ ಆಗ್ಬೋದಾ? ಅಂಥದ್ದೇನು ಸರ್, ಹೇಳಿ ಅಲ್ಲ, ಅದಕ್ಕೇನಂತೆ, ಕೇಳಿಸ್ಕೊಳ್ಳೋಣ. ಖುಷಿ ಆಗೋದಾದ್ರೆ ಹೋಗಿ ಮನ್ಯಾಗ ಎಲ್ಲರ ಮುಂದೆ ಹೇಳ್ತೇನಂತೆ.
ಏನಿಲ್ಲವ, ಇವತ್ತು ನಮ್ಮ ಮನ್ಯಾಗ ಒಂದು ಸಣ್ಣದೊಂದು ಫಂಕ್ಷನ್ ಇಟ್ಕೊಂಡಿನಿ. ಫಂಕ್ಷನ್ ಅಂದ್ರೆ ಏನೋ ಒಂದು ಸಣ್ಣ ಪಾರ್ಟಿ. ಬರ್ಬೇಕು ಇವತ್ತು ನಮ್ಮ ಮನೆಗೆ.
ಆಯ್ತು ಸರ್, ಖಂಡಿತ ಬರ್ತೀನಿ. ಯಾರ್ಯಾರು ಬರತ್ತಾರ ಸರ್?
ಬಹಳ ಜನಕ್ಕೆ ಏನು ಕರ್ದಿಲ್ಲ. ಒಂದು ಖುಷಿ ವಿಚಾರ ಅಲ್ಲೇ ಹೇಳೋಣ ಅಂತೇಳಿ ಬಹಳ ಜನಕ್ಕೆ ಏನು ಕರ್ದಿಲ್ಲ. ಕರ್ದಿರೋದು ನಿನಗೆ ಮತ್ತೆ ನನ್ನ ಒಂದು ಇಲ್ಲಿ ಕೋರ್ಟ್ನಾಗ ಯಾರನ್ನೂ ಕರ್ದಿಲ್ಲ. ಮತ್ತೆ ಅನ್ನಕ್ಕೆ ಹೋಗ್ಬೇಡ ಯಾರ ಮುಂದೆ, ಯಾಕಂದ್ರೆ ಸರಿ ಅನ್ಸಲ್ಲ. ಮತ್ತೆ ನನ್ಗೆ ಬಿಟ್ಟು ನಿಮ್ಗೆ ಹೇಳ್ಯಾರ ಅಂತಂದೇಳಿ ಅಲ್ಲೇ ನನಗೆ ಬೇಕಾದಿರೋ ಒಂದು ನಾಲ್ಕೈದು ಜನ ಕೊಲೀಗ್ಸಿಗೆ ಹೇಳೇನಷ್ಟೇ, ಮತ್ತೇನಿಲ್ಲ.
ಸರಿ ಸರ್, ಎಷ್ಟೊತ್ತಿಗೆ ಬರ್ಬೇಕು ಸರ್?
ಒಂದು 5 ಗಂಟೆ, 5 ಗಂಟೆಗೆ ಬರ್ರಿ ಕರೆಕ್ಟ್.
ಆಯ್ತು ಸರ್.
ಅಂದಂಗೆ ಜ್ಯೋತಿ, ಒಂದು ವಿಷಯ.
ಏನು ಸರ್?
ಏನಿಲ್ಲ ಅದು, ನಿನ್ ಮದ್ವಿದ ವಿಚಾರ ಏನಾತ?
ಹುಡುಗ ಸರಿ ಹೋಗಲಿಲ್ಲ ಸರ್. ನಂಗೆ ಯಾಕೋ ನಾನೇ ರಾಂಗ್ ಸೆಲೆಕ್ಷನ್ ಮಾಡ್ಕೊಂಡೇನೋ ಅಂತ ಅನ್ನಿಸ್ತು, ಬಿಟ್ಬಿಟ್ಟೆ.
ಹೌದಾ? ಅಂದಂಗೆ ಜ್ಯೋತಿ, ನಾ ಇದ್ದಿದ್ದು ನೇರವಾಗಿ ಹೇಳ್ತೀನಿ. ನಂಗೆ ನಿನ್ನ ಮದ್ವೆ ಮಾಡ್ಕೋಬೇಕಂತ ಐತಿ, ಏನಂತಿ?
ಏನು ಸರ್ ಹಿಂಗಂತೀರಿ? ತಮಾಷೆ ಮಾಡತ್ತೀರಿ ಸರ್? ಅದು ನಾನು ನಿಮ್ಮನ್ನು ಇಲ್ಲ ಸರ್, ನಾನು ಮದುವೆ ಮಾಡ್ಕೊಳ್ಳಲ್ಲ.
ಯಾಕೆ ಜ್ಯೋತಿ?
ಇಲ್ಲ ಸರ್, ಅಲ್ಲ ನಿಮ್ಮ ವಯಸ್ಸೇನು ನನ್ನ ವಯಸ್ಸೇನು, ನೀವು ನನ್ನ ಮದುವೆ ಮಾಡ್ಕೊಳ್ಳೋದು ಅಂದರೆ ಸರಿ ಅನ್ಸಲ್ಲ ಸರ್. ಇದು ನೀವು ಹಿಂಗೆ ಮಾತಾಡ್ತೀರಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ.
ಅಲ್ಲಮ್ಮ ಜ್ಯೋತಿ, ಅದ್ರಲ್ಲಿ ಏನು ತಪ್ಪು? ಮದ್ವೆ ಮಾಡ್ಕೊಳ್ಳೋದ್ರಾಗ ಏನು ತಪ್ಪೈತಿ ಅಂತ? ನಂಗೆ ನಿಜವಾಗ್ಲೂ ಮದುವೆ ಆಗಿಲ್ಲ, ಕಲಿಬೇಕು ಅದು ಇದು ಈ ಕೆಲ್ಸದ ಒತ್ತಡ ಅಂತ ನಾನು ಅದ್ರ ಕಡೆ ಗಮನನೇ ಕೊಡ್ಲಿಲ್ಲ. ಆದ್ರೆ ಈಗ ಅನಿಸ್ತೈತಿ ನಾನು ಒಂದು ಮದುವೆ ಮಾಡ್ಕೊಂಡಿದ್ರೆ ಚಲೋ ಇತ್ತು ಅಂತೇಳಿ. ಆದ್ರೆ ಅದು ನಿನ್ನ ನೋಡಿದ್ಮೇಲೆ ಅನ್ಸಿದ್ ನಂಗೆ, ಅದಕ್ಕೆ ಮದುವೆ ಮಾಡ್ಕೋಬೇಕಂತ.
ನಿಮಗೆ ಅನ್ಸಿರ್ಬೋದು ಸರ್, ಆದರೆ ನನಗೆ ಅದು ನನಗಿಷ್ಟ ಇಲ್ಲ ಸರ್. ಅಲ್ಲ ನಿಮ್ಮನ್ನು ಅದು ಹೋಗಿ ಹೋಗಿ ನೋ ಸರ್.
ನಾನು ಬೇಕಾದ್ರೆ ಮನ್ಯಾಗ ಬಂದು ನಿಮ್ಮ ಮನೆಯೊಳಗೆ ನಾನು ಮಾತಾಡ್ತೀನಿವಾ?
ಸರ್ ಒಂದ್ಸಲ ಹೇಳ್ತಾ ಇದ್ದೀನಿ, ನಿಮ್ಮನ್ನು ಮದುವೆ ಮಾಡ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ಬೈ the way, ನೀವು ಇವತ್ತು ಪಾರ್ಟಿ ಕರೆದ್ರಲ್ಲ, ನಾ ಅಲ್ಲಿಗೂ ಬರಲ್ಲ.
It's okay, it's okay. Party ಕರೆದ್ನಲ್ಲ, ಅಲ್ಲಿಗೆ ಬಾರಮ್ಮ. ಹೋಗ್ಲಿ ಬಿಡು, ಮದುವೆ ಮಾಡ್ಕೊಳ್ಳೋದು ಬೇಡ ಅಂದ್ರೆ ಬೇಡ, ಪಾರ್ಟಿಗೆ ಬಾ.
ನೋ ಸರ್, ಬರಲ್ಲ. ಆಮೇಲೆ ಇನ್ಮೇಲಿಂದ ನಾನು ನಿಮ್ಮ ಹತ್ರ ಪ್ರಾಕ್ಟೀಸ್ ಮಾಡೋದು ಬೇಡ ಅಂತ ತೀರ್ಮಾನ ಮಾಡ್ಕೊಂಡಿನಿ ಸರ್. ನೀವು ನನ್ನ ನೋಡಿದ್ಮೇಲೆ ಮದುವೆ ಮಾಡ್ಕೋಬೇಕನ್ನೋ ಭಾವನೆ ಬರ್ತಾಯಿತ್ತು ನಿಮ್ಗೆ ಅಂದಮೇಲೆ ನಿಮ್ಮ ಜೊತೆ ಪ್ರಾಕ್ಟೀಸ್ ಮಾಡೋದು ನಂಗೆ ಅಷ್ಟು ಇಷ್ಟ ಇಲ್ಲ. ಸೊ ಅದಕ್ಕೆ ಬೇಡ.
ಅಲ್ಲ ಜ್ಯೋತಿ, ಜ್ಯೋತಿ, ಇಲ್ಲ ಮನೆಗೆ ಹೋಗಿ ನಾನೇ ಕೇಳ್ತೀನಿ ಡೈರೆಕ್ಟಾಗಿ.
ಅಲ್ಲ, ನನ್ನ ಗಂಡ ಇವತ್ತು ಆಕೆ ಮನೆಗೆ ಏನು ಮಾಡಕತ್ತಿದ್ದಾನ? ಹಾಂ, ಅಲ್ಲಿ ಯಾಕೆ ಹೋಗಿ ಕುದ್ರಾಕತ್ತಾನ? ಇಲ್ಲ, ಇಲ್ಲಿ ಏನ ನಡೀತಾ ಐತಿ ನಮಗೆ ಗೊತ್ತಾಗಲ್ತದ ಅಟ್ಟೆ. ನನಗೆ ಯಾಕೆ ಗೊತ್ತಾಗೋದಿಲ್ಲ, ಎಲ್ಲ ಗೊತ್ತಾಕತಿ. ಯಾಕತ್ತಿಯಾರ ಹಿತ್ಲ ಕಡೆ ಏನು ನೋಡ್ಕೊತ ನಿಂತಿದ್ರಿ? ಏನಿಲ್ಲವ, ಹಂಗ ನಿಂತಿದ್ದೆ. ಅವ ಏನು ಮಾಡತ್ತಿದ್ದಿ? ಓ ಬಾರಪ್ಪ, ಇತ್ರ ಕುಂದ್ರವ. ಆರಾಮದಿರ ಅತ್ತಿಗೆಮ್ಮ? ಹ್ಞೂ ಆರಾಮದೇನವ. ಅಲ್ಲ ಅದಕ್ಕೆಮ್ಮ ಹಂಗೆ ಹೋದ್ರಲ್ಲ, ಹಂಗ್ಯಾಕೆ ಹೋದ್ಲಿಕ್ಕಿ? ನಾ ಬಂದಿದ್ದೆ ಸೇರ್ಲಿಲ್ಲ ಏನೇವ ನಿನ್ನ ಸೊಸಿಗೆ? ಪವಿತ್ರ, ಪವಿತ್ರ, ನೀನೇನು ತವ್ರ ಮನೆಗೆ ಆರಾಮ್ ಬಂದಿರ್ತೀಯಲ್ಲ, ಸ್ವಲ್ಪ ತನ ನಿಮ್ಮ ತಾಯಿ ಹತ್ರ ಮಾತಾಡ್ಕೊಂಡು ಕುಂತ್ಕೊಂಡು ಹೋಗ್ಬೇಕಂತೇಳಿ ಅಷ್ಟೇ ಮಾಡು, ಬೇರೆ ಏನು ವಿಚಾರನ ಮಾಡಕೋಬೇಡ. ನನ್ನ ಕೆಲಸ ಇತ್ತು ಎದ್ದೋಗೇನಿ ಅಷ್ಟೇ. ಏನು ಅದ್ರ ಬಗ್ಗೆ ನೀನು ಮತ್ತೆ ಅಲ್ಲನ್ನೋದು, ಅವ್ರು ಅದಕ್ಕೊಂದು ವಾಪಸ್ ಅನ್ನೋದು ಇದೆಲ್ಲ ಬೇಡ. ಯಾಕತ್ಗೆಮ್ಮ ನಾನೇನಂದೆ ನಿಮಗೆ? ಅಂದರೆ ನಾ ಬಂದು ಮಾತಾಡ್ತಿದ್ದಂಗೆ ಎದ್ದೋದ್ರಲ್ಲ, ಅದಕ್ಕೆ ಕೇಳಿದೆ. ನಂಗೆ ನಿನ್ನ ಮೇಲೆ ಬೇಜಾರಾಗೈತಿ. ಯಾಕಂದ್ರೆ ಅವತ್ತು ನಮ್ಮನ್ನ ದುರ್ಗದೆಲ್ಲ ನೋಡಿದೆ, ನೋಡಿದ್ಮೇಲೆ ಡೈರೆಕ್ಟಾಗಿ ನನಗೆ ಫೋನ್ ಮಾಡ್ಬೋದಿತ್ತಲ್ಲ, ನಿಮ್ಮ ಅಣ್ಣ ಫೋನ್ ಮಾಡ್ಬೋದಿತ್ತಲ್ಲ, ಎಲ್ಲ ಬಿಟ್ಟು ನಿಮ್ಮ ತಾಯಿ ಹತ್ರ ಬಂದು ಹಚ್ಚಿಯಲ್ಲ ಅದನ್ನ ನೀನು. ಹಾಂ, ಇಲ್ಲಿ ಹೇಳ್ಕೊಟ್ಟಿಯಲ್ಲ, ಇವ್ರು ನಾವು ಬರತ್ಲೆ ಹುಯಿ ಏನು ಜಗಳ ಮಾಡಿದ್ರು. ಯಾಕೆ ಇಲ್ಲಿ ತವ್ರ ಮನೆ ಒಳಗೆ ಜಗಳ ಹಚ್ಚಕ್ಕೆ ನಿಂಗೆ ಇಷ್ಟನಾ? ಅಯ್ಯೋ ಅದಕ್ಕೆಮ್ಮ ನೀವು ಹಂಗೆ ತಿಳ್ಕೊಂಡ್ರೆ? ಇಲ್ಲಪ್ಪ ಇಲ್ಲ, ಯಾಕೆ ಹಂಗೆ ಮಾತಾಡ್ತೀರಿ? ನಾನು ಆ ಉದ್ದೇಶಕ್ಕೆ ಹೇಳೇ ಇಲ್ಲ. ನಾನು ನೀವು ಬಂದಿರಿ ಅಂತ ತಿಳ್ಕೊಂಡೆ. ಅಣ್ಣ ಅದಕ್ಕೆ ಯಾವಾಗ ಬಂದ್ರು ಅಂತ ಕೇಳಿದೆ, ಅವಾಗ ಹಿಂಗೆ ಅಂತಂದ್ಲು, ಅದಕ್ಕೆ ಹಿಂಗೆ ಅಲ್ಲಿದ್ರಲ್ಲ ಅಂತ ಅಂದೆ ಅಷ್ಟೇ. ಜಗಳ ಹಚ್ಬೇಕಂತ ಅಲ್ಲ ಅದಕ್ಕೆಮ್ಮ. ಬೇಡ, ಏನು ಗೊತ್ತಾಕತ್ ನನಗೆಲ್ಲ, ಅರ್ಥಕತ್ ನಿನ್ನ ಸಣ್ಣ ಹುಡುಗಿಯಲ್ಲ. ಹೌದಾ, ನಂಗೆ ನಾಲ್ಕು ಮಂದಿ ಕೆಲ್ಸಕ್ಕೆ ಹೋಗ್ತೀನಿ, ನಂಗೂ ಗೊತ್ತೈತವ ಯಾವುದು ಏನು ಎತ್ತ ಅಂತೇಳಿ. ನೀ ನನಗೆ ಹೇಳ್ಬೇಡ ಅದನ್ನೆಲ್ಲ. ನಿಮ್ಮ ಅಣ್ಣಗಂತೂ ಭಾಳ ಬೇಜಾರಾಗೈತಿ. ಯವ್ವ ನೋಡಲ್ಲ ಅದಕ್ಕೆ ಹೆಂಗೆ ಮಾತಾಡ್ತಾರ. ಅಲ್ಲ ನಾನು ಹಂಗಾರೆ ಜಗಳ ಹಚ್ಚಿದ್ನೇನ?
ಸ್ವಾದ್ಗೇಡಿದ್ದಂಗೆ ಐತಿ, ಬಾಯಿಗೆ ಬಂದಂಗೆ ಮಾತಾಡ್ಕೊಂತ ಮಾಡಿದ ತಪ್ಪನ ತಲೆಯಾಗಿಲ್ಲ. ಮತ್ತೆ ಈಗ ನಿನಗೆ ಒದ್ರಾಕತ್ತಾಳ. ಬರ್ಲಿ ನಿನ್ನ ಮಗ, ಬರ್ಲಿ ನನ್ನ ಮಗ, ನಾ ಹೇಳ್ತೇನಂತ. ನೀ ಕುಂದ್ರಿ, ಎದಕ್ಕೆ ಬಂದಿ? ಒಂಚೂರು ಮಾತಾಡೋಣ ಅಂತ ಬಂದೆ. ಹಂಗಾಗೆ ಮತ್ತೆ ಬರೋದೇ ಇಲ್ಲ ನಾನು. ಅದಕ್ಕೆ ತಲೆ ಕೆಟ್ಟು ಹೋಗ್ಬಿಡ್ತದ ತಗ. ಒಂಚೂರು ಏನೋ ತಾಯಿ ಮನೆ ಅಂತ ಬರ್ಬೇಕಂದ್ರೆ ಇವ್ರು ಆಡಿ. ನೀ ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತಿ? ಕುಂದ್ರ, ಹೋಗ್ಲಿ ಬಿಡ. ಹಂಗಾದ ಇದೊಂದು ಇವತ್ತು ಮನ್ಯಾಗ ಅದಾಳ, ತಣ್ಣಗಿರ್ತಾಳೆ. ಹಂಗ ಇಂಥವೇನಾರ ಒಂದೊಂದು ಜಗಳ ಎಬ್ಸ್ಕೋಬೇಕಲ್ಲ. ತಾ ಹೋಗಿದ್ದು ಬಂದಿದ್ದು ತಪ್ಪು ಅಂತ ಅನ್ಸಂಗಲ್ಲ, ಮಂದಿಗೆ ಮಾತಾಡ್ತಾವ. ಅವ್ವ, ಅದು ಹೋಗ್ಲಿ ಬಿಡು. ಮೊನ್ನೆ ಉಂಟು ಅಡಿಗೆ, ಹಬ್ಬದ ಅಡಿಗೆ ಮಾಡಿದಾಗ ಒಂಚೂರು ಟಿಫನ್ ಕ್ಯಾರಿಯರ್ ತಂದು ಕೊಟ್ನಲ್ಲ, ಅದನ್ನ ಕೊಡು, ಒಯ್ತೀನಿ. ಹ್ಞೂ ತಡಿ, ಒಟ್ಟು ಮನ್ಯಾಗ ಪಳಾರದ ಮಾಡೇನಿ, ಎಲ್ಲ ಹಾಕ್ಕೊಡ್ತೀನಿ. ನಿಮ್ಮ ಅಣ್ಣನು ಊರಿಂದ ಬರ್ತಾ ಅದೇನೋ ತೊಗೊಂಬಂದಾನ, ಹಾಕ್ಕೊಡ್ತೀನಿ ತಡಿ. ಬೇಡವ, ನಂಗೇನು ಕೊಡೋದು ಬೇಡ, ನನ್ನ ಖಾಲಿ ಡಬ್ಬಿ ಕೊಡೋಷ್ಟೇ. ಅಲ್ಲ, ನಿನ್ನ ಹತ್ರ ಒಂದು ಮುಖ್ಯವಾದ ವಿಚಾರ ಮಾತಾಡ್ಬೇಕು ನಾನು. ಏನು? ಬಾಯ್ ಹೊರಗೆ ಹೇಳ್ತೇನಂತ, ಏನಂತೇಳಿ. ಎದ್ ಬಾ.